ನಮಸ್ಕಾರ, sadanand bamane ಯೂಟ್ಯೂಬ್ ವಾಹಿನಿಗೆ ಸ್ವಾಗತ ಸುಸ್ವಾಗತ. ಲೀಡರ್ಗಳು ನೀವು ಮೊದಲು ಸತ್ಕಾರ ಸಮಾರಂಭವನ್ನು ಬಿಟ್ಟು ಬಿಡಬೇಕು, ನಂತರ ಹುಟ್ಟುಹಬ್ಬಗಳನ್ನು ಮೊದಲು ಬಿಡಬೇಕು. ಶಕ್ತಿ ಪ್ರದರ್ಶನ ಅಂತ, ದೊಡ್ಡ ಶಕ್ತಿ ಪ್ರದರ್ಶನ ಅಂತ. ಯಾರ ಸಲುವಾಗಿ ಶಕ್ತಿ ಪ್ರದರ್ಶನ ಮಾಡತ್ತೀರಿ? ಜನರಿಗೆ ಶಕ್ತಿ ತುಂಬುವಂಥ ಕೆಲಸ ನೀವು ಮಾಡ್ತಾ ಇಲ್ಲ. ಬೆಂಬಲಿಗರಿಗೆ ಶಕ್ತಿ ತುಂಬುವಂಥ ಕೆಲಸ ನೀವು ಮಾಡಬೇಕು. ಹಿಂದೆ ಅನೇಕ ನಾಯಕರು ಹುಟ್ಟುಹಬ್ಬಗಳನ್ನು ಆಚರಣೆ ಮಾಡಿಕೊಂಡ್ರು. ಬೆಳಗಾವಿ ಜಿಲ್ಲೆ ತಮ್ಗೆ ಗೊತ್ತಿದೆ, ದೊಡ್ಡ ಪ್ರಮಾಣದಲ್ಲಿ ಇವರು ಶಕ್ತಿ ಪ್ರದರ್ಶನ ತೋರಿಸ್ತಾ ಇದ್ದಾರೆ. ಅದರ ನಾವೇನು ಹೇಳೋದು, ಕಾರ್ಯಕರ್ತರಿಗೆ ಬೆಂಬಲಿಗರಿಗೆ ನೀವು ಶಕ್ತಿ ಕೊಡು. ಯಾವ ಪಕ್ಷದವ್ರು ಬೆಳೆಸಿದ್ರಿ? ಬಿ ಜೆ ಪಿ ಅವ್ರನ್ನ ಅಥವಾ ಕಾಂಗ್ರೆಸ್ ಕಾರ್ಯಕರ್ತರನ್ನ ಮೂವತ್ತು ನಲವತ್ತು ವರ್ಷದಿಂದ ಪಕ್ಷವನ್ನು ಕಟ್ಟಿದ್ದಾರೆ ಮತ್ತು ತಳಮಟ್ಟದಿಂದ ಪಕ್ಷವನ್ನು ಕಟ್ಟಬೇಕಂತ ಕಾಂಗ್ರೆಸ್ ಅವರು ಹೇಳ್ತಾರೆ, ಬಿ ಜೆ ಪಿದವ್ರು ಹೇಳ್ತಾರೆ, ಜೆ ಡಿ ಎಸ್ ಅವರು ಹೇಳ್ತಾರೆ. ಎಷ್ಟು ವರ್ಷ ತಳಮಟ್ಟದ ನೀವು ಕಟ್ಟೋರು? ಇವರು ಕೋಟಿ ಕೋಟಿ ಹಣ ಲೂಟಿ ಮಾಡಿ ಇಲ್ಲಿ ತಮ್ಮ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ಳೋರು. ಮೊನ್ನೆ ಸತೀಶ್ ಜಾರಕಿಹೊಳಿ ಮಗ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡ್ರಲ್ಲ, ಅದು ವಿಡಿಯೋ ಕೊನೆಗೆ ಹಾಕ್ತೇವೆ. ಈ ಇದನ್ನು ಆದ ನಂತರ ಈ ಎಪಿಸೋಡ್ ಕೊನೆಗೆ ಹಾಕ್ತೇವೆ ನೋಡ್ರಿ. ಏನೇನು ಗದ್ದಲಿದೆ, ಏನೇನು ಪೊಲೀಸ್ ಆಫೀಸರ್ ಏನೇನು ಭಾಗವಹಿಸಿದ್ರು, ಏನು ಎಮ್ ಎಲ್ ಎನಾ, ಏನು ಮಂತ್ರಿನಾ, ಏನು ಮುಖ್ಯಮಂತ್ರಿನಾ, ಏನು ಯಾವುದೇ ಶ ಎಮ್ ಎಲ್ ಸಿನಾ? ಇಲ್ಲ ಇಲ್ಲ. ಉಸ್ತುವಾರಿ ಸಚಿವರನ್ನ ಸ್ವಲ್ಪ ಗಮನಿಸಿ ಹೇಳಲಿಕ್ಕೆ ನಾವು ಸರ್ ನಿಮ್ಮ ಜೊತೆ ಇದ್ದೇವಂತ. ಮತ್ತು ಪೊಲೀಸ್ ಸ್ಟೇಷನ್ ಒತ್ತಿ ಇಟ್ಟಂಗೆ ಆತ್ಲ. ಮತ್ತು ರಿಪಬ್ಲಿಕ್ ಗೋಕಾಕ್ ಮಾಡ್ಯವ್ರು ಯಾರು? ನೀವಲ್ಲ. ಮತ್ತು ಅದನ್ನು ಬಿಡಬೇಕು. ಜಾರಕಿಹೊಳಿ ಸಹೋದರಿ ಇದನ್ನು ಬಿಡಬೇಕು. ಇಲ್ಲ ಸಿ ಎಮ್ ಆಗಂಗಿಲ್ಲ, ಸ್ಪಷ್ಟವಾಗಿ ಹೇಳ್ತೇವೆ. ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಶಕ್ತಿ ಪ್ರದರ್ಶನ ಬಿಟ್ಟು ಅವ್ರಿಗೆ ಎಷ್ಟು ಜನರನ್ನು ಬೆಳೆಸಿದ್ರಿ ನೀವು, ಎಷ್ಟು ಜನರನ್ನು ತುಳಿದ್ರಿ? ಅವ್ರದ್ದಷ್ಟೇ ಅಲ್ಲ, ಪ್ರಭಾಕರ್ ಕೋರೆ ಅವರು ಎಪ್ಪತ್ತೈದು ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡ್ರು ಬೆಳಗಾವದಲ್ಲಿ. ಎಷ್ಟು? ಮೂರು ಲಕ್ಷ ಜನ, ಮೂರು ಮಂದಿಗೆ ಹತ್ತು ರೂಪಾಯಿ ಕೊಟ್ಟಿಲ್ಲ ಪ್ರಭಾಕರ್ ಕೋರೆ. ಬೆಳಗಾವಿ ಎಲ್ಲ ಪ್ಯಾಕ್ ಇತ್ತು, ಬಂದಿತ್ತು. ಕಾನೂನು ಸುವ್ಯವಸ್ಥೆ ಎಷ್ಟು ಕೆಟ್ಟಿತ್ತು, ಪೊಲೀಸರು ಏನೋ ಗಮನಿಸಿದ್ರ? ಇದು ಶಕ್ತಿ ಪ್ರದರ್ಶನ ಆಯ್ತು. ಯಾಕಾಯ್ತು ಅಂತ ನನಗೆ ಎಲ್ಲರ ರಾಜ್ಯಪಾಲ ಮಾಡ್ತಾರೆ ಅಥವಾ ಎಂ ಪಿ ಟಿಕೆಟ್ ಕೊಡ್ತಾರಂತ ಎಲ್ಲ ಡಮಾರ ಅನ್ಸಿರಲ್ಲ. ಹಿಂಗೆ ಮಾಡೋದ್ರಿಂದ ನೀವು ಬೆಳೆದಿಲ್ಲ. ಲೀಡರ್ ಅಂದರೆ ಯಾರು? ಲೀಡರ್ ಅಂದರೆ ಯಾರು? ಕಾರ್ಯಕರ್ತರಿಗೆ ಶಕ್ತಿ ತುಂಬೋರು ಲೀಡರ್ ಅಂತಾರೆ. ಅವರ ಖರೆ ಖರೆ ಲೀಡರು. ಎಷ್ಟು ಉದಾಹರಣೆ ತೆಗೆದುಕೊಳ್ಬೋದು. ದೊಡ್ಡ ಪೆಂಡಾಲ್ ಹಾಕೋದು, ಒಂದು ಊಟ ಹಾಕ್ಸೋದು, ಅದನ್ನು ತರೋದು, ಕೋಟಿ ಕೋಟಿ ಹಣ ಖರ್ಚು ಮಾಡೋದು, ಇದು ಬೇಡಾಗಿತ್ತು. ಎಲ್ಲ ಲೀಡರ್ಗೆ ಹೇಳತ್ತೇವೆ ನಾವು, ನೀವು ಅನಾಥಾಶ್ರಮಕ್ಕೆ ಹೋಗ್ರಿ, ಅಥವಾ ಎಲ್ಲಿ ಕೊಳಗೇರಿಗೆ ಹೇಳ್ತಾವ, ಎಲ್ಲಿ ಎಚ್ ಐ ವಿ ಪೇಷಂಟ ಹಾಸ್ಟೆಲ್ಗಳು ನಡೆಸ್ತಾ ಇದ್ದಾರೆ, ಎಲ್ಲಿ ಕಡಿಮೆ ಮಹಿಳಾ ಮಂಡಳಿಗಳು ಆರ್ಥಿಕವಾಗಿ ಸಬಲತೆ ಇಲ್ಲ, ಅಲ್ಲಿ ಹೋಗಿ ಅಲ್ಲಿ ದಾನ ಮಾಡಿ. ನಾಲ್ಕು ಮಂದಿ ಸಿವಿಲ್ ಹಾಸ್ಪಿಟಲ್ಗೆ ಹೋಗ್ತಾರೆ, ಒಂದು ನಾಲ್ಕು ಬಾಳೆಹಣ್ಣು ಕೊಡ್ತಾರೆ, ಫೋಟೋ ತಗ್ಸ್ಕೊಂಡು ಅದನ್ನು ದೊಡ್ಡ ಸುದ್ದಿ ಮಾಡ್ತಾರೆ. ಅಂಥ ಮಂದಿನೂ ಐತೆ ಅದು, ಜಡ್ ಪಿ ಟಿ ಪಿ ಆ ಮಂದಿನೂ ಇದೆ. ಈ ನಾಯಕರು ಏನು ಮಾಡ್ಬೇಕಂದ್ರೆ ಕಾರ್ಯಕರ್ತ ಶಕ್ತಿ ತುಂಬುವಂಥ ಕೆಲಸ ನೀವು ಯಾವಾಗ ಮಾಡೋರು? ಈಗ ನೋಡೋಣ, ಭಾಳ ವರದಿ ಬೇಡ. ಈಗ ಸತೀಶ್ ಜಾರಕಿಹೊಳಿ ಮಗ ಏನು ಅದ್ಧೂರಿಯಾಗಿ ಸಮಾರಂಭ ನಡೆಸ್ಕೊಂಡ್ರು, ಪೊಲೀಸರು ಯಾವ ರೀತಿ ಇದ್ದರು, ಅದು ಗರದಿ ಗಮ್ಮತ್ತವ್ರು ವರದಿ ಮಾಡಿದ್ದಾರೆ. ಅದನ್ನು ನಾವು ಇನ್ನೊಮ್ಮೆ ತೋರಿಸ್ತೇವೆ, ಯಾಕಂದ್ರೆ ನೀವು ಮರ್ತು ಬಿಡ್ತಾರಲ್ಲ, ಮರಿಬಾರ್ದು. ಇದೆಲ್ಲ ರಾಜ್ಯ ತುಂಬ ಹೋಗ್ಬೇಕು. ಅವ್ರೇನು ಪ್ರಧಾನಮಂತ್ರಿ ಅಲ್ಲ, ಆಟ್ ವಿಶ್ವನಾಥ್ ಪಾಟೀಲ್ ಅವ್ರು ಹುಟ್ಟಹಬ್ಬ ಆಚರಣೆ ಮಾಡ್ಕೊಂಡು ಅವಾಗ ಇಷ್ಟು ಕೂಡಿರಲಿಲ್ಲ. ಎ ಬಿ ಪಾಟೀಲರು ಎಸ್ ಸಿ ಮಾಳಿಗವ್ರ ಅನ್ಕ ಮಾಡ್ಕೊಂಕನೇ ಇಲ್ಲ, ನಂತರ ಶ್ಯಾಮಘಾಟಿಗೆ ಅವರು ಮಾಡ್ಕೊಂಗಿಲ್ಲ, ಲಕ್ಷ್ಮಣ ಸವದಿ ಅವರು ಅನ್ ಮಾಡ್ಕೊಂಗಿಲ್ಲ. ಆದ್ರೆ ದೊಡ್ಡ ದೊಡ್ಡ ಫೋಟೋಗಳು ಹಾಕೋತಾರೆ, ಕೋಟಿ ಕೋಟಿ ಜಾಹೀರಾತುಗಳು. ಆದರೆ ಯೂಟ್ಯೂಬ್ದವ್ರು ಒಂದು ಐದು ಸಾವಿರ ಕೊಡಂದ್ರೆ ಇಲ್ಲ. ಆ ದಿನಪತ್ರಿಕೆ ಅವ್ರು ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ ಜಾಹೀರಾತಿವರು ಎಲ್ಲರೂ. ಯಾಕಂದ್ರೆ ದೊಡ್ಡ ಮನುಷ್ಯ, ಅದ್ರಾಗ ಹೊಗಳಿ ಒಂದು ಯಾವ ಬರ್ದಿರ್ ಚಮಚ ಬರ್ದಿರ್ತಾನೆ, ಅವಂದು ಫೋಟೋ ಅಲ್ಲಿ, ಅವಂದು ಹೊಗಳಿಕೆ ಅದು ಒಂದು ಕಡೆ, ಇದೊಂದು ಕಡೆ ಜನ ನಂಬ್ತೈತಿ. ಈಗ ಪತ್ರಿಕೆ ನೋಡೋದು ನಂಬೋದು ಬಂದ್ ಮಾಡಿದ್ದಾರೆ. ಮತ್ತು ಭಾಳ ದೊಡ್ಡ ದೊಡ್ಡದಂದ್ರೆ ಟಿ ವಿದಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಕೋರೇನು ಹುಟ್ಟಹಬ್ಬಕ್ಕೆ ಎಷ್ಟು ಕೋಟಿ ಖರ್ಚಾಗಿದೆ ಏನೋ ಲೆಕ್ಕಿದೆ. ಅದ್ರ ಒಂದು ಗ್ರಾಮ ಪಂಚಾಯತಿಗೆ ಆರಿಸಿ ಬರಂಗಿಲ್ಲ ಅಂಕಲಿಗೆ, ನಿಲ್ಸಿರಿ ನೋಡೋಣ, ನಮ್ಮನ್ನು ನಿಲ್ಸಿರಿ, ಅವ್ರನ್ನೂ ನಿಲ್ಸಿರಿ ನೋಡೋಣ, ಅಥವಾ ಟಿಪ್ಪಿಗೆ ನಿಲ್ಸಿರಿ, ಆರಿಸಿ ಬರ್ತಾರ? ಇಲ್ಲ ಇಲ್ಲ. ಒಂದಲ್ಲಿ ಕಲ್ಯಾಣ ಮಂಟಪ ಇದೆ ಅಂಕಲಿಯಲ್ಲಿ, ಶಿವಾಲಯ ಅಂತ, ಅಲ್ಲಿ ಬಾಡಿಗೆ ಹದಿನೈದು ಸಾವಿರ ಇತ್ತು ಇವ್ರದ ಅದ. ಮತ್ತು ತಂದೆ ತಾಯಿ ಫೋಟೋ ಹಾಕ್ಸ್ಕೊಂಡಾರ. ನಂತರ ಈಗ ನಲ್ವತ್ತು ಸಾವಿರ ಬಾಡಿಗೆ ಅಂತ ಯಾಕೆ ಫ್ರೀ ಯಾಕೆ ಮಾಡಲಿಲ್ಲ? ಇದು ಏನು ಹುಟ್ಟಹಬ್ಬ ಆಚರಣೆ ಮಾಡ್ಕೊಂಡ್ರಿ, ಇದನ್ನು ನೀವು ಅಲ್ಲಿ ಕೊಡಬೇಕಾಗಿತ್ತು, ಫ್ರೀದಾಗಿ ಮಾಡಬೇಕಾಗಿತ್ತು. ಇನ್ನೊಂದು ಎರಡು ಮೂರು ಮದುವೆ ಮಂಟಪಗಳನ್ನು ಸ್ಥಾಪನೆ ಮಾಡ್ರಲ್ಲ, ಅವಾಗ ನಿಮ್ಮನ್ನ ನೆನೆಸ್ತಾರೆ ಲೂಟಿಕೋರ್ ನೀವು. ಅಂದರೆ ಯಾರ್ಯಾರು ಹುಟ್ಟಹಬ್ಬ ನೀನು ಮುಂದೆ ಆಚರಣೆ ಮಾಡ್ಕೋತಾರ ಅವ್ರು ನಾವು ಸುಮ್ಮನೆ ಕೊಡೋಂಗಿಲ್ಲ. ನೀವು ಎಲ್ಲಿವರೆಗೆ ಕಾರ್ಯಕರ್ತರಿಗೆ ಶಕ್ತಿ ಕೊಡೋಂಗಿಲ್ಲ, ಎಲ್ಲಿವರೆಗೆ ಬೆಂಬಲಿಗೆ ನೀವು ಶಕ್ತಿ ಕೊಡೋಂಗಿಲ್ಲ, ಅಲ್ಲಿವರೆಗೆ ನಾವು ನಿಮ್ಮ ಹಿಂದಿಲ್ಲ. ನಾವು ಜನರ ಪರವಾಗಿದೆ, ಧ್ವನಿ ಇಲ್ಲದವ್ರು ಧ್ವನಿ ಪರವಾಗಿದೆ. ಯಾರು ಇಂದಿಗೂ ಕೂಡ sadanand bamane YouTube ವಾಹಿನಿ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡೋಕು, ಲೈಕ್ ಮಾಡೋಕು, ಶೇರ್ ಮಾಡೋಕೆ ಅಂತ ಕೇಳ್ಕೊಂಗಿಲ್ಲ. ಯಾಕಂದ್ರೆ ನಾವು ಕೇಳ್ಕೋದೆಲ್ಲ ಬಂದಾಗಿದೆ. ಬಾಪು ಲೈವ್ ಬರ್ರಿ, ಲೈವ್ ಬರ್ರಿ, ಲೈವ್ ಬರ್ರಿ. ಯಾರು ಲೈವ್ ತೊಗೊಂಡು ಏನು ಮಾಡೋರು? ನೀವು ಲೈವ್ ಬರಲಿಲ್ಲ ಶೇರ್ ಮಾಡ್ತಾರೆ ಅವರು. ಹಾಟ್ ಹಾಟ್ ಸುದ್ದಿ ಹೊಡೆದು ನೋಡ್ರಲ್ಲ, ಸಿದ್ದರಾಮಯ್ಯವ್ರದ್ದು ಒಂದು ಹಾಟ್ ಸುದ್ದಿ ಹೊಡೆದು ನೋಡ್ರಲ್ಲ, ಅಥವಾ ಯಾವುದಾದ್ರು ಒಂದು ಬ್ಲೂ ಫಿಲ್ಮ್ ಹೊಡೆದು ನೋಡ್ರಲ್ಲ, ಎಲ್ಲ ನೀವು ಲೈಕ್ ಎಲ್ಲ ಶೇರಲ್ಲ, ಸರ್ ಎಲ್ಲಿದೆ ಅಂತ ಬರ್ತಾರೆ. ಅದಕ್ಕೆ ಮೇಲಿಂದ ಮೇಲೆ ಬಾಪುಗೌಡ್ರು ನಾವು ಕೇಳೋದೆ, ಲೈವ್ ಬರ್ರಿ, ಲೈವ್ ಬರ್ರಿ, ಲೈವ್ ಬರ್ರಿ ಬಿಡ್ರಿ. ಅದು ಲೈವ್ ಬಂದು ಏನು ಮಾಡೋರ್ದಾರ, ನಿಮ್ಮನ್ನ ಮತ್ತೆ ಬೇಯಾರ್ದಾರ ಗೌಡ್ರ ಒಂದೇ ಕಡೆ ನೀವು ಯಾಕೆ ವರದಿ ಮಾಡ್ತೀರ ಅಂತೇಳಿ ಅದು ಬಿಡಬೇಕು. ಈಗ ರಾಹುಲ್ ಜಾರಕಿಹೊಳಿ ಅವ್ರು ಏನು ಹುಟ್ಟಹಬ್ಬ ಆತು ಅದು ಸ್ವಲ್ಪ ನೋಡ್ರಿ, ಯಾಕಂದ್ರೆ ಜನರಿಗೆ ಗೊತ್ತಾಗಲ್ಲ ಪೊಲೀಸರು ಹೆಂಗೆ ಹೆಂಗೆ ವ್ಯವಸ್ಥೆಯಲ್ಲಿ ವ್ಯವಸ್ಥೆ ಹೆಂಗೆ ನಡೆದೈತೆ ಬೆಳಗಾವಿ ಜಿಲ್ಲೆದು, ಅದನ್ನು ನೋಡ್ರಿ. ನಮಸ್ಕಾರ.